ಚಹಾ ಲೋಟ ಮತ್ತು ವಿತಂಡವಾದಿ. ಒಮ್ಮೆ ಒಬ್ಬ ವಿತಂಡವಾದಿ ತನ್ನ ವಿವಾದಾತ್ಮಕ ಸ್ವಭಾವದೊಂದಿಗೆ ಪ್ರಸಿದ್ಧನಾಗಿದ್ದ. ಗುರುವಿನ ಬಳಿಗೆ ಬಂದು ವಿಷಯವೊಂದರ ಕುರಿತು ಅನವಶ್ಯಕ ವಾದದಲ್ಲಿ ತೊಡಗಿದನು. ಗುರು ಶಾಂತಚಿತ್ತದಿಂದ ಸರಳವಾಗಿ ವಿಷಯವನ್ನು ವಿವರಿಸುತ್ತಿದ್ದರೂ ಆ ವಿತಂಡವಾದಿಯು ಕೇಳಲು ಸಿದ್ಧನಿರಲಿಲ್ಲ. ಅವನು ನಿರಂತರವಾಗಿ ಪ್ರಶ್ನೆ ಮಾಡುತ್ತಾ ತಾನೇ ಎಲ್ಲವನ್ನೂ ಗೊತ್ತಿರುವಂತೆ ವರ್ತಿಸುತ್ತಿದ್ದ. ಅವನಿಗೆ ಪಾಠ ಕಲಿಸಬೇಕೆಂದು ಗುರು ಮನಸ್ಸು ಮಾಡಿದರು. ಅವರು ಒಳಗೆ ಹೋಗಿ ಚಹಾ ತಯಾರಿಸಿ ತಂದು ಅವನ ಮುಂದೆ ಖಾಲಿ ಲೋಟವೊಂದನ್ನು ಇಟ್ಟು ಅದರೊಳಗೆ ಚಹಾ ಸುರಿಯಲು ಆರಂಭಿಸಿದರು. ಲೋಟ ತುಂಬಿ ಚಹಾ ಹೊರಚೆಲ್ಲುತ್ತಿದ್ದರೂ ಗುರು ಮಾತ್ರ ಚಹಾ ಸುರಿಯುತ್ತಲೇ ಇದ್ದರು. ಅದನ್ನು ನೋಡಿ ಗಾಬರಿಗೊಂಡ ವಿತಂಡವಾದಿ ಕೇಳಿದ, ಗುರುಗಳೇ, ಲೋಟ ತುಂಬಿದರೂ ನೀವು ಚಹಾ ಸುರಿಯುತ್ತಲೇ ಇದ್ದೀರಲ್ಲ, ಇದು ಎಷ್ಟು ಅರ್ಥವಿಲ್ಲದ ಕೆಲಸ. ಗುರು ನಗುತ್ತಾ ಪ್ರತಿಕ್ರಿಯಿಸಿದರು, ಇದರಲ್ಲಿ ತಪ್ಪೇನು? ವಿತಂಡವಾದಿ ಉತ್ತರಿಸಿದ, ತುಂಬಿದ ಲೋಟವನ್ನು ಖಾಲಿ ಮಾಡದ ಹೊರತು ಅದರೊಳಗೆ ಮತ್ತೆ ಏನನ್ನಾದರೂ ಹಾಯಿಸುವುದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಗುರು ತಕ್ಷಣ ಹೇಳಿದರು, ಅದಕ್ಕಾಗಿಯೇ ನಾನು ಈ ರೀತಿ ಮಾಡುತ್ತಿದ್ದೇನೆ. ನೀನು ಈ ಲೋಟದಂತೆಯೇ ಆಗಿದ್ದೀಯ. ನಿನ್ನ ತಲೆಯು ನಿನ್ನದೇ ಅಭಿಪ್ರಾಯಗಳಿಂದ ತುಂಬಿದೆ, ನಿನ್ನದೇ ಧಾರಣೆಗಳಿಂದ ತುಂಬಿ ಹೋಗಿದೆ. ನಾನು ಹೇಳುವ ಮಾತುಗಳು ನಿನ್ನೊಳಗೆ ಇಳಿಯುತ್ತಿಲ್ಲ. ಮೊದಲು ನಿನ್ನ ಮನಸ್ಸನ್ನು ಖಾಲಿ ಮಾಡು, ನಂತರ ಜ್ಞಾನ ತುಂಬಬಹುದು. ಈ ಮಾತನ್ನು ಕೇಳಿದ ವಿತಂಡವಾದಿಗೆ ತನ್ನ ತಪ್ಪಿನ ಅರಿವು ಉಂಟಾಯಿತು. ಆ ದಿನದಿಂದ ವಾದ ಮಾಡುವುದನ್ನು ನಿಲ್ಲಿಸಿ ಶ್ರವಣಶೀಲತೆಯಿಂದ ಬದುಕನ್ನು ಕಟ್ಟಿಕೊಳ್ಳಲಾರಂಭಿಸಿದ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.